ನಮಸ್ಕಾರ ಸ್ನೇಹಿತರೆ, ಮಹಾಶಿವರಾತ್ರಿ ಯಾಕೆ ಆಚರಿಸಬೇಕು? ಉಪವಾಸ ಯಾಕಿರಬೇಕು? ಒಂದು ರಾತ್ರಿ ಜಾಗರಣೆ ಯಾಕೆ ಮಾಡಬೇಕು? ಈ ಎಲ್ಲ ಆಚರಣೆಗಳ ಹಿಂದೆ ಇರುವ ನಿಜವಾದ ಮಹತ್ವ ಮತ್ತು ರಹಸ್ಯಗಳನ್ನು ಏನು ಎಂಬುದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಕೊನೆಯವರೆಗೂ ನೋಡಿ. ಮಹಾಶಿವರಾತ್ರಿ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ಹಬ್ಬಗಳಲ್ಲಿ ಒಂದು. ಪ್ರತಿ ವರ್ಷ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯಂದು ಈ ಪವಿತ್ರ ರಾತ್ರಿ ಆಚರಿಸಲಾಗುತ್ತದೆ. ಶಿವರಾತ್ರಿ ಎಂದರೆ ಶಿವನ ರಾತ್ರಿ. ಈ ದಿನ ಭಗವಾನ್ ಶಿವನನ್ನು ಭಕ್ತಿಯಿಂದ ಪೂಜಿಸಿದರೆ ಪಾಪಗಳು ನಿವಾರಣೆಯಾಗುತ್ತವೆ, ಮನಸ್ಸಿಗೆ ಶಾಂತಿ ಸಿಗುತ್ತದೆ ಮತ್ತು ಜೀವನದಲ್ಲಿ ಶುಭ ಫಲಗಳು ದೊರೆಯುತ್ತವೆ ಎಂದು ನಂಬಲಾಗಿದೆ. ಪುರಾಣಗಳ ಪ್ರಕಾರ ಈ ಪವಿತ್ರ ರಾತ್ರಿ ಶಿವ ಮತ್ತು ಪಾರ್ವತೀ ದೇವಿಯರ ದಿವ್ಯ ವಿವಾಹ ನಡೆದ ದಿನ ಎಂದು ಹೇಳಲಾಗುತ್ತದೆ. ಇನ್ನೊಂದು ಕಥೆಯ ಪ್ರಕಾರ ಸಮುದ್ರ ಮಂಥನ ಸಮಯದಲ್ಲಿ ಹೊರಬಂದ ಹಾಲಾಹಲ ವಿಷವನ್ನು ಶಿವನು ತನ್ನ ಕಂಠದಲ್ಲಿ ಹಿಡಿದು ಲೋಕವನ್ನು ರಕ್ಷಿಸಿದನು. ಅದರಿಂದಲೇ ಶಿವನಿಗೆ ನೀಲಕಂಠ ಎಂಬ ಹೆಸರು ಬಂದಿದೆ. ಈ ದಿನ ಉಪವಾಸ, ಜಾಗರಣೆ ಮತ್ತು Om Namah Shivaya ಮಂತ್ರಜಪ ಬಹಳ ಮಹತ್ವದ್ದಾಗಿದೆ. ಭಕ್ತರು ಶಿವಲಿಂಗಕ್ಕೆ ಹಾಲು, ನೀರು, ಬಿಲ್ವಪತ್ರ ಅರ್ಪಿಸಿ ಪೂಜೆ ಮಾಡ್ತಾರೆ. ಬಿಲ್ವದ ಎಲೆ ಶಿವನಿಗೆ ಅತ್ಯಂತ ಪ್ರಿಯ. ಅದನ್ನು ಅರ್ಪಿಸಿದರೆ ವಿಶೇಷ ಪುಣ್ಯ ಸಿಗುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಇಲ್ಲಿ ಒಂದು ಚಿಕ್ಕ ವಿನಂತಿ ಸ್ನೇಹಿತರೆ, ನಮ್ಮ ಚಾನೆಲ್ ನಿಮಗೆ ಇಷ್ಟವಾಗುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ದೊಡ್ಡ ಪ್ರೇರಣೆ. ಶಿವನ ರಹಸ್ಯಗಳು ಅತಿ ಆಳವಾದವು. ಶಿವನು ವಿನಾಶದ ದೇವರಾಗಿದ್ದರೂ ಅವನು ಹೊಸ ಆರಂಭದ ಸಂಕೇತ. ವಿನಾಶವೇ ಹೊಸ ಸೃಷ್ಟಿಗೆ ದಾರಿ ಮಾಡಿಕೊಡುತ್ತದೆ ಎಂಬುದನ್ನು ಶಿವನು ನಮಗೆ ತಿಳಿಸುತ್ತಾನೆ. ಶಿವನು ಸರಳತೆಯ ಪ್ರತೀಕ. ಬೂದಿ ಲೇಪಿಸಿದ ದೇಹ, ಜಟೆಯಲ್ಲಿ ಗಂಗಾ, ಕಂಠದಲ್ಲಿ ನಾಗ, ತಲೆಯ ಮೇಲೆ ಚಂದ್ರ. ಇದು ನಮಗೆ ಸರಳ ಜೀವನವೇ ಶ್ರೇಷ್ಠ ಎಂಬ ಸಂದೇಶ ನೀಡುತ್ತದೆ. ಶಿವನ ತೃತೀಯ ನೇತ್ರ ಜ್ಞಾನ ಮತ್ತು ಆತ್ಮಜಾಗೃತಿಯ ಸಂಕೇತ. ಅದು ತೆರೆದಾಗ ಅಜ್ಞಾನ ನಾಶವಾಗುತ್ತದೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಶಿವನ ಡಮರು ಸೃಷ್ಟಿಯ ಶಬ್ದದ ಪ್ರತಿನಿಧಿ. Shiva Tandava ನೃತ್ಯವು ಸೃಷ್ಟಿ, ಸ್ಥಿತಿ ಮತ್ತು ಲಯದ ಚಕ್ರವನ್ನು ಸೂಚಿಸುತ್ತದೆ. ಮಹಾಶಿವರಾತ್ರಿ ಕೇವಲ ಹಬ್ಬವಲ್ಲ, ಆತ್ಮಶುದ್ಧಿ ಮತ್ತು ಆತ್ಮಚಿಂತನೆಯ ದಿನ. ಈ ದಿನ ಕೆಟ್ಟ ಅಭ್ಯಾಸಗಳನ್ನು ತೊರೆದು ಒಳ್ಳೆಯ ಚಿಂತನೆಗಳನ್ನು ಸ್ವೀಕರಿಸಿ ಹೊಸ ಜೀವನಕ್ಕೆ ಸಂಕಲ್ಪ ಮಾಡಬೇಕು. ಶಿವನು ಕರುಣಾಮಯ, ಭಕ್ತಿಯೇ ಅವನಿಗೆ ಮುಖ್ಯ. ಶಿವರಾತ್ರಿ ದಿನ ರಾತ್ರಿ 4 ಪ್ರಹರಗಳಲ್ಲಿ Shiva Pooja ಮಾಡುವ ಸಂಪ್ರದಾಯ ಇದೆ. ಈ ಪೂಜೆ ಮನಸ್ಸಿಗೆ ಶಾಂತಿ, ಆತ್ಮವಿಶ್ವಾಸ ಮತ್ತು ಧೈರ್ಯವನ್ನು ಹೆಚ್ಚಿಸುತ್ತದೆ. ಈ ಪವಿತ್ರ ದಿನದಲ್ಲಿ ಎಲ್ಲರೂ ಒಂದೇ ಮನಸ್ಸಿನಿಂದ ಜಪಿಸೋಣ, Om Namah Shivaya.
ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಿಗೆಲ್ಲ ಶಿವರಾತ್ರಿ ಎಂದರೆ ಇಷ್ಟ, Har Har Mahadev ಎಂದು ಕಮೆಂಟ್ ಮಾಡಿ. ಮತ್ತಷ್ಟು ಇಂತಹ ಜ್ಞಾನಭರಿತ ವಿಡಿಯೋಗಳಿಗಾಗಿ ನಮ್ಮ YS History YouTube ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.